ಆ, ಒಂದು ಆಯುರ್ವೇದಿಕ್ ಮೆಡಿಸಿನ್ ಇದು ಡಾಕ್ಟರ್ ಅಂತ ಕೆಲವು ಸರ್ಟಿಫಿಕೇಟ್ಸ್ ಇದೆ, ನಾವು ಅಲ್ಲಿ ಇಟ್ಟಿದ್ದೀವಿ. ಆ ಆಧಾರದ ಮೇಲೆ ನಂಬಿಸಿ ಮೇ ತಿಂಗಳಿಂದ ಆಗಸ್ಟ್ ತಿಂಗಳವರೆಗೆ ಇಲ್ಲಿವರೆಗೆ ನಲವತ್ತೆಂಟು ಲಕ್ಷ ಒಬ್ಬ ಜನ ಕಡೆಯಿಂದ ಸೋ ಕಾಲ್ಡ್ ಗುರೂಜಿ ಅಂತ ಹೇಳ್ತಾರೆ ಅವರು, ಡಾಕ್ಟರ್ ಇದ್ದೀವಿ ಅಂತ ಹೇಳಿ ಇಷ್ಟು ಅಮೌಂಟ್ ತಗೊಂಡು ಯಾವುದೋ ಒಂದು ಕಾಯಿಲೆ ಸರಿ ಆಗ್ತದೆ ಅಂತ ಅಂದ್ರೆ ನಂಬಿಸಿ ಅವ್ರಿಗೆ ಮೋಸ ಮಾಡಿದ್ದಾರೆ. ಇದರಲ್ಲಿ total nineteen lakhs fifty thousand cash, ಒಂದು ಟೆಂಪೋ ಟ್ರಾವೆಲರ್ ಮತ್ತು ಬೇರೆ ಬೇರೆ ಟೈಪ್ ಆಫ್ ಮೆಡಿಸಿನ್ಸ್, ಹದಿನೇಳು ಬೇರೆ ಮೆಡಿಸಿನ್ದು ವೆರೈಟಿ ಇದೆ. ಒಟ್ಟು ಸೇರಿ ಇಪ್ಪತ್ತ್ಮೂರು ಲಕ್ಷ ಐವತ್ತು ಸಾವಿರ ಅಂದಾಜು ರಿಕವರಿ ಆಗಿದೆ. ಇನ್ನೂ ರಿಕವರಿ ಆಗಬೇಕು. ಇಬ್ಬರು ಆರೋಪಿ ಅವರು ಅರೆಸ್ಟ್ ಆಗಿದ್ದಾರೆ. ಇವರು ಮೂಲತಃ ಗುಜರಾತ್ ಅವರು, ಆದರೆ ಪರ್ಮನೆಂಟ್ ಈ ಸದ್ಯಕ್ಕೆ ಅಡ್ರೆಸ್ ಅವ್ರದ್ದು ಮೀರಜ್ ಡಿಸ್ಟ್ರಿಕ್ಟ್ ಮಹಾರಾಷ್ಟ್ರದಲ್ಲಿ ಇದೆ.